Uttara Kannada ಜಿಲ್ಲೆಯಲ್ಲಿ ಮಂಗನ ಕಾಯಿಲೆ ಹೆಚ್ಚಳವಾಗ್ತಾ ಇದೆ. ಮಂಗನ ಕಾಯಿಲೆಯ ಭೀತಿ ಈಗ Uttara Kannada ಜಿಲ್ಲೆಯಲ್ಲಿ ಹೆಚ್ಚಾಗ್ತಾ ಇದೆ. ಹತ್ತು ದಿನಗಳಲ್ಲಿ ಇಪ್ಪತ್ತ ಒಂದು ಕೇಸ್ಗಳು ಪತ್ತೆಯಾಗಿರೋದು ಈ ಒಂದು ಆತಂಕಕ್ಕೆ ಕಾರಣ. ಕೇವಲ ಹತ್ತು ದಿನಗಳಲ್ಲಿ ಇಪ್ಪತ್ತೊಂದು ಮಂಗನ ಕಾಯಿಲೆ ಕೇಸ್ಗಳು ಪತ್ತೆಯಾಗಿವೆ. Siddapura ತಾಲೂಕಿನಲ್ಲಂತೂ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇರೋದು ಆತಂಕಕ್ಕೆ ಕಾರಣವಾಗಿದೆ. ಇಲ್ಲಿ ಇಪ್ಪತ್ತೊಂದು ಜನ ಇನ್ನು ಸೋಂಕಿತರು ಪತ್ತೆಯಾಗಿದ್ದಾರೆ. ಅವರ ಪೈಕಿ ಎಂಟು ಜನ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇಬ್ಬರು ಮಂಗಳೂರಿನ ಮಣಿಪಾಲ್ ಆಸ್ಪತ್ರೆಗೆ ದಾಖಲಾಗಿದ್ರೆ ಆರು ಜನ Siddapura ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ಎಂಟು ಜನ ಆಸ್ಪತ್ರೆಗೆ ದಾಖಲಾಗುವಷ್ಟರ ಮಟ್ಟಿಗೆ ಅವರಿಗೆ ಅನಾರೋಗ್ಯ ಕಾಡಿದೆ. ಇನ್ನುಳಿದ ಹದಿಮೂರು ಜನ ಸೋಂಕಿತರಿಗೆ ಮನೆಯಲ್ಲಿಯೇ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಇದು ಆ ಭಾಗದಲ್ಲಿ ಹೆಚ್ಚಾಗಿ ಮಂಗನ ಕಾಯಿಲೆ ಈ ಸಂದರ್ಭದಲ್ಲಿ ಕಾಣಿಸ್ಕೊಳ್ತಾ ಇರುತ್ತೆ. ಅದರಲ್ಲೂ ಕೂಡ ಈ ಬಾರಿ Uttara Kannada ಜಿಲ್ಲೆಯಲ್ಲಿ ಜಾಸ್ತಿನೇ ಕಾಣಿಸ್ಕೊಂಡಿದೆ. ಇಪ್ಪತ್ತ ಒಂದು ಮಂಗನ ಕಾಯಿಲೆ ಕೇಸ್ಗಳು, ಅದು ಕೂಡ ಕೇವಲ ಹತ್ತೇ ದಿನದಲ್ಲಿ. Siddapura ಆಸ್ಪತ್ರೆಯಲ್ಲಿ ಒಂದಷ್ಟು ಜನ ದಾಖಲಾಗಿದ್ದಾರೆ, ಮತ್ತೊಂದಷ್ಟು ಜನ ಮಂಗಳೂರು ಇಬ್ಬರು ಮಂಗಳೂರು ಆಸ್ಪ ಮಣಿಪಾಲ್ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಇನ್ನು ಕೆಲವರು ಮನೆಯಲ್ಲೇ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸೂರಜ್. ಸೂರಜ್, Uttara Kannada ಜಿಲ್ಲೆಯಲ್ಲಿ ಮಂಗನ ಕಾಯಿಲೆಯ ಆತಂಕ ಹೆಚ್ಚಾಗ್ತಾ ಇದೆ,
ಸುರೇಶ್ ಬಾಬು ಸಮಗ್ರ ಕೃಷಿ ಮಾಡಿ ಮುನ್ನೂರ ಅರವತ್ತೈದು ದಿನವೂ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಹೇಗಿದೆ ಈಗ ಸದ್ಯ ಅಲ್ಲಿ ಇದರ ವಿಚಾರವಾಗಿ ಜಾಗೃತಿ ಮತ್ತೆ ಪರಿಸ್ಥಿತಿ?
ಖಂಡಿತ ಸುಕನ್ಯಾ, ಏನೊಂದು ಕಳೆದ ಹದಿನೈದು ದಿವಸಗಳ ಹಿಂದೆ Siddapura ತಾಲೂಕಿನಲ್ಲಿ ಒಂದು ಮಂಗ ಸತ್ತು. ಮಂಗ ಸತ್ತದ ಹಿನ್ನೆಲೆಯಲ್ಲಿ ಕೇವಲ Siddapura ತಾಲೂಕಿನಲ್ಲಿ ಇದುವರೆಗೂ ಇಪ್ಪತ್ತೊಂದು ಪ್ರಕರಣಗಳು ದಾಖಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ಇಪ್ಪತ್ತೊಂದರ ಪೈಕಿ ಇಬ್ಬರು ಜನ ಮಣಿಪಾಲ ಆಸ್ಪತ್ರೆಗೆ ದಾಖಲಾಗಿದ್ದು, ಉಳಿದ ಆರು ಜನ Siddapura ತಾಲೂಕಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಮತ್ತು ಉಳಿದಂತಹ ಹದಿನಾರು ಜನರು ಸಹಿತ ಮನೆಯಲ್ಲೇ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಅವರಿಗೆ ಕೊಡುವಂತ ಲಸಿಕೆ ಲಸಿಕೆ ಗುಣಮಟ್ಟದ ಲಸಿಕೆ ಇಲ್ಲದೆ ಇರುವ ಹಿನ್ನೆಲೆಯಲ್ಲಿ ಹಿನ್ನೆಲೆಯಲ್ಲಿ ಜಿಲ್ಲಾ ಆಸ್ಪತ್ರೆಯವರು ಲಸಿಕೆ ಕೊಡುವುದನ್ನು ಸಹಿತ ನಿಲ್ಲಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಜಿಲ್ಲಾ ಸೂಕ್ತ ಲಸಿಕೆ ಇಲ್ಲದ ಹಿನ್ನೆಲೆಯಲ್ಲಿ ಜನರು ಸಹಿತ ಹೆಚ್ಚಿನ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಜಿಲ್ಲಾ ಅಲ್ಲಿರುವಂತಹ ಟಿ ಎಚ್ ಒ ಸಹಿತ ಒಂದು ಮಾತನ್ನ ಹೇಳಿದ್ದಾರೆ, ಏನಂದ್ರೆ ಇವರು ಹೆಚ್ಚಿನ ಮುಂಜಾಗ್ರತೆಯನ್ನು ಕೈಗೊಳ್ಳಬೇಕು, ಮುಂಜಾಗ್ರತೆಯನ್ನು ಕೈಗೊಳ್ಳದೇ ಇದ್ದಲ್ಲಿ ರೋಗ ರೋಗ ಇನ್ನಷ್ಟು ಉಲ್ಬಣವಾಗುವಂತ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಈ ಹಿಂದೆ ಏನು ಲಸಿಕೆ ಕೊಟ್ಟಿದ್ರು, ಲಸಿಕೆ ಬಹಳಷ್ಟು ಪರಿಣಾಮಕಾರಿಯಾಗಿರ್ಲಿಲ್ಲ. ಲಸಿಕೆ ಪರಿಣಾಮಕಾರಿ ಆಗದ ಹಿನ್ನೆಲೆಯಲ್ಲಿ ಲಸಿಕೆ ಕೊಡುವುದನ್ನ ಜಿಲ್ಲಾ ಜಿಲ್ಲಾಸ್ಪತ್ರೆಯವರು ನಿಲ್ಲಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ರೋಗ ಉಲ್ಬಣ ಆಗದ ರೀತಿಯಲ್ಲಿ ನಾವು ಹೆಚ್ಚಿನ ಮುಂಜಾಗ್ರತೆಯನ್ನು ವಹಿಸ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಆಶಾ ಕಾರ್ಯಕರ್ತೆಯರು ಮತ್ತೆ ಆ ವೈದ್ಯರು ಸಹಿತ, ಸರ್ಕಾರಿ ಆಸ್ಪತ್ರೆ ವೈದ್ಯರು ಸಹಿತ ಮನೆ ಮನೆಗೆ ಹೋಗಿ ಮುಂಜಾ ಜಾಗೃತಿ ಕ್ರಮಗಳನ್ನು ವಹಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈಗ ಜನರು ಯಾವ ರೀತಿಯಾಗಿ ಎಚ್ಚೆತ್ತುಕೊಳ್ತಾರೆ ಎಂಬುದನ್ನು ಸಹಿತ ಕಾದು ನೋಡಬೇಕಾಗಿದೆ. ಅದರಲ್ಲಿ ಪ್ರಮುಖವಾಗಿ ಏನಂದ್ರೆ ಕಾಡಿಗೆ ಹೋಗುವುದಾಗಿರಲ ಆಗಿರಬಹುದು, ಅಷ್ಟೇ ಅಲ್ಲದೆ ಕೆಲವರಲ್ಲಿ ಜ್ವರ ಜ್ವರ ಆಗಿರಬಹುದು, ಕೆಮ್ಮು ಆಗಿರಬಹುದು, ನೆಗಡಿ ಏನಾದ್ರೂ ಕಂಡು ಬಂದಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಪಡೆಯುವಂತ ಅವಶ್ಯಕತೆ ಇದೆ ಅಂತಲೂ ಸಹಿತ ಅಲ್ಲಿರುವಂತಹ ಆಸ್ಪ ವೈದ್ಯರು ಹೇಳ್ತಾ ಇದ್ದಾರೆ.
ಎಸ್,
ಸುಕನ್ಯಾ.
ಧನ್ಯವಾದ ಸೂರಜ್. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಡಾಕ್ಟರ್ ನೀರಜ್ Uttara Kannada ಜಿಲ್ಲೆಯ ಡಿಎಚ್ಒ ಜೊತೆ ಮಾತುಕತೆ ನಡೆಸಿದ್ದಾರೆ, ನೋಡೋಣ ಬನ್ನಿ.
ಸೊ ಈಗ ಆಲ್ರೆಡಿ ನಾವು ಆ ಗ್ರಾಮಗಳಲ್ಲಿ ಈ ಕಾಯಿಲೆ ಬಗ್ಗೆ ಮೈಕಿಂಗ್ ಮಾಡಿ ಅರಿವು ಮೂಡಿಸ್ತಾ ಇದ್ದೀವಿ. ಜನರು ಅನವಶ್ಯಕವಾಗಿ ಕಾಡುಗಳಿಗೆ ಹೋಗುವಂಥದ್ದನ್ನ ತಪ್ಪಿಸ್ಬೇಕಾಗಿದೆ. ಮತ್ತು ಹೋಗಲೇಬೇಕಾದಂಥ ಪರಿಸ್ಥಿತಿ ಇದ್ದ ಪಕ್ಷದಲ್ಲಿ ನಾವೇನು ಇಲಾಖೆಯಿಂದ ಡೆಪಾ ಆಯಿಲ್ ಕೊಡ್ತಾ ಇದ್ದೀವಿ. ಇದು ಇದು ಒಂದು ಟಿಕ್ ರೆಪಲೆಂಟ್ ಆಯಿಲ್. ಇದು ಇದನ್ನು ದೇಹದ ಎಕ್ಸ್ಪೋಸ್ ಪಾರ್ಟ್ಸ್ ಅಂದರೆ ಕೈಗೆ ಮತ್ತು ಕಾಲಿಗೆ ಅದನ್ನು ಹಚ್ಕೊಂಡು ಕಾಡಿಗೆ ಹೋಗಿ ಬಂದ ನಂತರ ಮತ್ತೆ ಪುನಃ ಬಿಸಿ ನೀರಲ್ಲಿ ಕೈ ಕಾಲು ಎಲ್ಲ ತೊಳೆದು ಸ್ನಾನ ಮಾಡಿದ್ರೆ ಒಳ್ಳೆಯದು. ಬಟ್ಟೆಗಳನ್ನೆಲ್ಲ ಬಿಸಿನೀರಲ್ಲಿ ತೊಳೆದು ಒಣಗಿಸೋಂಥದ್ದು. ನಂತರ ಈಗ ಏನು ನಮ್ಮಲ್ಲಿ ಇಪ್ಪತ್ತೊಂದು ಕೇಸ್ಗಳು ವರದಿಯಾಗಿದೆ. ಅದರಲ್ಲಿ ಎರಡು ಕೇಸು, ಒಂದು ಎನ್ ಪೈ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ, ಇನ್ನೊಂದು case K M C Manipal ಆಗಿದೆ.